Hi everyone, welcome to Variety Heads YouTube channel.
Madam ಅವರೇ, ಎಲ್ಲಿ ಹೊಂಟಿದ್ದೀರಾ?
ಎಲ್ಲಿ ಹೊರಟಿದ್ದೀವಿ? ರಿಲೇಟಿವ್ ಮದುವೆಗೆ ಹೊರಟಿದ್ದೀವಿ.
ಹ್ಞೂ ಹ್ಞೂ
ನಮ್ಮ ಮನೆಯವರ ಮಾವನ ಮಗನ ಮಗಳ ಮದ್ವೆಗೆ ಹೊರಟಿದ್ದೀವಿ ಕೂರ್ಗಲ್ಲಿ.
ಓ, ತುಂಬ ತುಂಬ ದೂರದ ರಿಲೇಷನ್ ಆಯಿತು. ಹ್ಞೂ
ತುಂಬ ಇಲ್ಲ, ಏ ದೂರದೇನಿಲ್ಲ ಕಣ, ಮಾವನ ಮಗನ ಮಗಳ ಮದುವೆ, ಅಲ್ಲಿಗೆ ಹೊರಟಿದ್ದೀವಿ.
ಹ್ಞೂ ಓಕೆ. ಯಾವ ಊರಲ್ಲಿ?
ಕೊಡ್ಲಿಪೇಟೆ, coorg, ಮಡಿಕೇರಿ.
ಓ,
ನಮ್ಮದು ಊರು ಬಂದು coorg.
ಓಕೆ.
ಅಲ್ಲಿಗೆ ಹೊರಟಿದ್ದೀವಿ.
ಹ್ಞೂ
ರಿಸೆಪ್ಷನ್ ಇದೆ ನೈಟು, ನಾಳೆ ಮುಹೂರ್ತ ಇದೆ, ಸಂಡೇ.
ಹಾಂ, ಓಕೆ.
ಇವತ್ತು ಸ್ಯಾಟರ್ಡೆ, ನಾಳೆ ಸಂಡೇ.
ಹ್ಞೂ ಹ್ಞೂ
ಅಮ್ಮರೆಲ್ಲ ಊರಿಂದ ಬಂದಿದ್ದಾರೆ.
ಅಜ್ಜಿ, ಏನೋ ಮಾಡ್ಕೊಂಬಂದಿದ್ದೀರಾ?
ಅದೇ ಚೌತಿ ದಿವ್ಸ ಕಾಯಿ ಹೊಡಿತೀವಲ್ಲಪ್ಪ, ಆ ಕಾಯಿ ಹೊಡೆದಿದ್ದೆಲ್ಲನೂ ದೇವ್ರದ್ದು ಎಡೆದಲ್ವ, ಅದ್ರಲ್ಲಿ ಕೊಬ್ಬರಿ ಮಿಠಾಯಿ ಮತ್ತು ಇದು ಕಾಯಿ ವಡೆ, ಇದು ಕೊಬ್ಬರಿ ಮಿಠಾಯಿ ಎಲ್ಲನೂ ಮಾಡ್ತೀವಿ.
ಹಾಂ. ಹ್ಞೂ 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 ಓಕೆ.
ಮಾಡಿಕೊಂಡು ಮಗಳ ಮನೇಲಿ ಬಂದ್ವಿ.
ಹ್ಞೂ
ಇದು ಕಾಯಿನ ಚೆನ್ನಾಗಿ ತುರ್ಕೋಬೇಕು.
ಹ್ಞೂ
ಆಮೇಲೆ ಸ್ವಲ್ಪ ಅಕ್ಕಿ ನೆನೆ ಹಾಕ್ಕೋಬೇಕು ಒಂದು ಗಂಟೆ ಮೊದಲು, ಕಾಯಿ ತುರಿಯೋ ಮೊದಲು.
ಹ್ಞೂ ಹ್ಞೂ
ಆಮೇಲೆ ಕಾಯಿ, ಅಕ್ಕಿ, ಇದು ಕಾಯಿ ತುರಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಸಾಂಬಾರು ಸೊಪ್ಪು, ಉಪ್ಪು ಎಲ್ಲ ಹಾಕ್ಕೊಂಡು ಇದರಲ್ಲೇ ಸಿಹಿನೂ ಮಾಡ್ಬೋದು.
ಹ್ಞೂ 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 ಓಕೆ.
ಹೌದು,
ಇವಾಗ ನೀವು ಮಾಡಿರೋ ಸಿಹಿನ ಖಾರನಾ?
ಖಾರ ಇದು.
ಅದು ಖಾರ.
ಹಾಂ,
ಓಕೆ. ಸಿಹಿ ಅಂದರೆ ಎಕ್ಸ್ಟ್ರಾ ಬೆಲ್ಲ ಗಿಲ್ಲ ಹಾಕ್ಬೇಕಾ ಇಲ್ಲ ಸಕ್ಕರೆ ಹಾಕಿ ಏನು ಮಾಡೋದು?
ಇದಕ್ಕೆ ಇದು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಹಾಕೋ ಬದಲು ಬೆಲ್ಲ ಹಾಕಿದರೆ ಸಿಹಿ ವಡೆ.
ಹ್ಞೂ ಹ್ಞೂ ಹಾಂ ಹಾಂ
ಏಲಕ್ಕಿ ಕಾಯಿ, ಬೆಲ್ಲ, ಕಾಯಿ ಹಾಕಿ ಸ್ವಲ್ಪ ಅಕ್ಕಿ ನೆನೆಸ್ಕೊಂಡು ಹಾಕಿ ರುಬ್ಬಿ ಎಣ್ಣೆ ಒಳಗೆ ಬೇಯಿಸೋದು.
ಹ್ಞೂ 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 ಓಕೆ. ಗಾಯ್ಸ್, ನಮ್ಮೂರ ಕಡೆ ಹೋಗ್ಬೇಕಾದ್ರೆ ಫಸ್ಟು ಟೋಲ್ ಸಿಗುತ್ತೆ. ಇವಾಗ ಹೊಸ್ದಾಗಿ ಆಗಿರೋದು ಇದು. ಓಪನ್ ಆಗಿ ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ಆಯಿತು. ಸೊ ಬೈಕಿಗೆಲ್ಲ ಫ್ರೀ ಇದೆ, ಬಟ್ ಕಾರ್ಗೆ ಇಲ್ಲಿ ನಿಯರ್ hassan ಇದ್ದವ್ರಿಗೆಲ್ಲ ಏನು ಜಾಸ್ತಿ ಇದು ಮಾಡಲ್ಲ. I D Aadhaar card ತೋರಿಸಿದ್ರೆ ಸಾಕು, ಬಿಡ್ತಾರೆ. So K A thirteen registration ಆಗಿರಬೇಕು, but twenty five kilometres around ಸರೌಂಡಿಂಗ್ಸಲ್ಲಿ ಇದ್ದರೆ ಮಾತ್ರ ಇವರು ಅಲೋ ಮಾಡ್ತಾರೆ. Otherwise we have to pay here. ಇವಾಗ ಸಕಲೇಶ್ಪುರ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಒಂದು ಮದುವೆ ಇತ್ತು ನಾಳೆ, ಸೊ ನಮ್ಮ ರಿಲೇಷನ್ದು, ಹಂಗಾಗಿ ಇವತ್ತು ಹೋಗ್ತಾ ಇದ್ದೀವಿ. ಸಂಜೆ ಒಂದು ಫೈವ್ ಓ ಕ್ಲಾಕ್ ಆಗಿದೆ. ಇಲ್ಲಿ ನೋಡಿ, ಇದು ಹೊಸ್ದಾಗಿ ಆಗಿರೋದು ನಮ್ಮ ಇದು ಭೈರಪುರ. ಸೊ ಈ ಭೈರಪುರದಲ್ಲಿ ನಾವು ಕ್ರಾಸ್ ತೊಗೋಬೇಕಲ್ಲಿ ಮುಂದೆ, ಬಟ್ ಈ ರೋಡ್ ಒಂದು ಸ್ವಲ್ಪ ಚೆನ್ನಾಗಿಲ್ಲ. ಸೊ ಹಾಗಾಗಿ ನಾವು ಮುಂದೆ ಪಾಳ್ಯ ರೋಡ್ ಕನೆಕ್ಟ್ ಆಗುತ್ತೆ, ಅದರಲ್ಲಿ ಹೋಗ್ತೀವಿ.
ಇವಾಗ ಸಿಕ್ಸ್ ತರ್ಟಿ ಆಗಿದೆ. ಇವಾಗ ಕಣದಳ್ಳಿ ರೋಡಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರ ಮಾವನ ಮಗನ ಮಗಳ ಮದುವೆ, ನೈಟ್ ರಿಸೆಪ್ಷನ್ ಇದೆ, ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರು ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ಹಳೆಪಾಳ್ಯ ದೇವಸ್ಥಾನ, ಲಕ್ಷ್ಮೀ ಜನಾರ್ದನ ದೇವಸ್ಥಾನ ಇದು. ನಮ್ಮ ಹಳೆಪಾಳ್ಯ ರವಿಚಂದ್ರನ್ ಮಲ್ಲ ಫಿಲಮಲ್ಲಿ ಇಲ್ಲೇ ಶೂಟಿಂಗ್ ಮಾಡಿದ್ದು. ಸೊ ಇಲ್ಲೇ ಹೋಗಬೇಕು ನಮ್ಮೂರಿಗೆ. ತೋಟ ಮಲೆನಾಡು ಎಂಟ್ರಿ ಆದ್ವಿ. ಮೆಣಸು, ಸಿಲ್ವಾರ ಕಾಫಿ ತೋಟ ಎಷ್ಟು ಚಂದ ಇದೆ. ಸಂಜೆ ಗದ್ದೆ ನಾಟಿ ಮಾಡಿದ್ದಾರೆ, ಗದ್ದೆ ನಾಟಿ ಆಗಿದೆ. ಈ ಕಡೆ ಎಲ್ಲ ಮಳೆ ಕಡಿಮೆ ಆಗಿದೆ, ಫಸಲು ಚೆನ್ನಾಗಿದೆ, ವಾತಾವರಣ ಕೂಲಾಗಿದೆ, ತುಂಬಾ ಚೆನ್ನಾಗಿದೆ ವಾತಾವರಣ. ಎಷ್ಟು ಚಂದ ಇದೆ ಅಲ್ಲ, ನಂಗಂತೂ ತುಂಬಾ ಇಷ್ಟ. ರೋಡಲ್ಲಿ ಹೋಗೋದಂದ್ರೆ ನಂಗೆ ತುಂಬಾ ಇಷ್ಟ. ಎಷ್ಟೊತ್ತಿಗೆ ನಮ್ಮ ಅತ್ತೆ ಮಾವನ್ ನೋಡ್ತೀನೋ ಅನ್ಸ್ತಿದೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಮಗ್ಗೆ ಹತ್ರ ಬಂದ್ವಿ. ಸ್ವಲ್ಪ ಟೈಮು ಏಳು ಗಂಟೆ ಆಗಿ ಬಂತು, ಕತ್ಲೆ ಆಗಿದೆ. ಮಗ್ಗೇಲಿ ಫೇಮಸ್ ಅಂದರೆ ಅಂಥದ್ದು ಹೇಳ್ಕೊಳ್ಳೋಂಥದ್ದೇನಿಲ್ಲ, ಬಟ್ it's like ಅವ್ರ ಕೊಡ್ಲಿಪೇಟೆ, ಸೇಮ್ ಕೊಡ್ಲಿಪೇಟೆ ಹೇಗಿದೆಯೋ ಹಂಗೆ ಅಂಗಡಿಗಳು, ಮೇನ್ ಬೇಕಾಗಿರೋಂಥದ್ದು ಐಟಮ್ಸ್ಗಳೆಲ್ಲ ಸಿಗುತ್ತೆ. ಆಲ್ಮೋಸ್ಟು ದೊಡ್ಡ ದೊಡ್ಡ ಕಾಫಿ ಪ್ಲ್ಯಾಂಟರ್ಸ್ ಇದ್ದಾರೆ ಇಲ್ಲಿ. ಆಲ್ಮೋಸ್ಟು ಮಗ್ಗೆ, ರಾಯರ್ಕೊಪ್ಪಲು ಸುತ್ತಮುತ್ತ ಎಲ್ಲ ಕಾಫಿ ಬೆಳೆಗಾರರೇ ಇರೋದು. ತೋರಿಸ್ತೀನಿ, ಬಟ್ ಇವಾಗ ಕತ್ಲೆ ಆಗಿದೆ. ನಾಳೆ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಆಲ್ಮೋಸ್ಟು ಕೊಡ್ಲಿಪೇಟೆ ಹತ್ತತ್ರ ಬರ್ತಿದ್ದೀವಿ. ನೆಕ್ಸ್ಟು ಇದಾದಮೇಲೆ ರಾಯರ್ಕೊಪ್ಪಲು ಬರುತ್ತೆ. ರಾಯರ್ಕೊಪ್ಪಲು ದಾಟಾದಮೇಲೆ ನಮ್ಮದು ಕೊಡ್ಲಿಪೇಟೆ ಹೊಸದಾಗಿ ಬ್ರಿಡ್ಜ್ ಆಗಿದೆ. ಸೊ ಅಲ್ಲಿಂದ ನಾವು ಜಾಯ್ನ್ ಆಗ್ತೀವಿ. ಸೊ ಇವಾಗೆಲ್ಲ ಈವ್ನಿಂಗ್ ಆಯ್ತಲ್ಲ, ಎಲ್ಲ ನೋಡಿ ಎಮ್ಮೆಗಳೆಲ್ಲ ಗೂಡು ಸೇರ್ತಿದ್ದಾವೆ.
ಯಾವ ಇವು ಇವೆಲ್ಲ?
ಇವನು ನನ್ನ ಮೈದ್ನ,
ಓಕೆ,
ನನ್ನ ನಾದ್ನಿ,
ನಮ್ಮ ಅಮ್ಮ ಅನ್ನಿ.
ನನ್ನ ತಂಗಿ, ಆ ನನ್ನ ಮೂರನೇ ಅತ್ತೆ.
ಓಕೆ,
ನಾನು ಇವ್ರದೆಲ್ಲ ಮುದ್ದಿನ ಸೊಸೆ.
ಓ ನಿಜನಾ?
ಹೌದು, ಇವರು ನನ್ನ ಎರಡನೇ ಅತ್ತೆ, ಮೊದಲನೇ ಅತ್ತೆ.
ಹಾಂ ಹಾಂ, ಒರಿಜಿನಲ್ ಅತ್ತೆ ನಮ್ಮ ಅಜ್ಜಿ.
ನಾನು ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕು ಕೊಡ್ಲಿಪೇಟೆ
ಪ್ರೂಫ್ ಏನು? ಪ್ರೂಫು.
ಆಲೂರು ತಾಲೂಕಿಂದ,
ಹಾಂ
ಆಲೂರು ತಾಲೂಕು ಆಲೂರು ತಾಲೂಕು ಆಯ್ತು ಹೇಳ್ತೀನಿ, ಆಯ್ತು ಹೇಳ್ತೀನಿ, ಇಲ್ಲ ಆಯ್ತು ಹೇಳಿ. ಆಲೂರು ತಾಲೂಕು ಆಯ್ತು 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 ಹೇಳ್ತೀನಿ.
ಹ್ಞೂ
ಆಲೂರು ತಾಲೂಕಿಂದ ಪಾಳ್ಯ ಹೋಬಳಿಯಿಂದ ಆ ಸೋಮವಾರಪೇಟೆ ತಾಲೂಕು ಹೋಬಳಿ ಕೆಲ್ಗೊಡ್ಲಿ ಗ್ರಾಮಕ್ಕೆ ಬಂದು ಸೇರಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇವರು ನಮ್ಮ ಅತ್ತೆ, ಇವರೆಲ್ಲ ನಮ್ಮ ಅತ್ತೆ ತಂಗಿದ್ದರು.
The next day.
Good morning friends. ಇವತ್ತು ನಮ್ಮೂರು ಹತ್ರ ಬಂದಿದ್ದೆ. ಸೊ ನಮ್ಮ ರಿಲೇಟಿವ್ಸ್ ಒಂದು ಮದುವೆ ಇತ್ತು, ಹಾಗಾಗಿ ನಮ್ಮ ಮನೆ ಹತ್ರ ಬಂದಿದ್ದೆ. ಸೊ ನಿನ್ನೆ ನೈಟ್ ಬಂದಿದ್ದು ಲೇಟ್ ಆಯಿತು. ಇವಾಗ ಮಾರ್ನಿಂಗ್ ನೈನ್ ಓ ಕ್ಲಾಕ್ ಆಗಿದೆ, ಹೋಗಬೇಕು ತಿಂಡಿಗೆ. ಎಲ್ಲಿಗೆ ಹೊರಟಿದ್ಯಮ್ಮ ಹಿಂಗೆ?
ಮದುವೆಗೆ.
ಓ, ಯಾರ್ದು ಮದುವೆ?
ನಮ್ಮ ಮಾವನ ಮಗನ ಮಗಳು.
ಓಕೆ, ನಿನ್ನೆ ರಿಸೆಪ್ಷನ್ ಅಟೆಂಡ್ ಮಾಡಿದ್ರಿ ಅನ್ಸುತ್ತಲ್ಲ?
ಹಾಂ, ಓಕೆ ಓಕೆ, ರಿಸೆಪ್ಷನ್
ಹ್ಞೂ ಹ್ಞೂ ಎಲ್ಲ ರೆಡಿ ಆಗಾಯ್ತಲ್ಲ?
ಓ, ಲಿಫ್ಟಿಗೆ ಒಂದು ಬಾಕಿ.
ಹ್ಞೂ ಹ್ಞೂ ಹಾಕ್ಕೊಳ್ಳಿ ಹಾಕ್ಕೊಳ್ಳಿ.
ಏನು ಪ್ರೊಸೀಜರ್ ಇದು ಮಾಡ್ತಾಯಿದ್ದೀರಲ್ಲ?
ಇದು ಗೌರಿ ಹಬ್ಬದ ಗಿಫ್ಟ್.
ಓ ಓಕೆ. ಹ್ಞೂ, ಇವರಿಬ್ಬರು ಬಗ್ಗೆ ಹೇಳಿ.
ಇವರಿಬ್ರು ನನ್ನ ನಾದ್ನಿಯರು, ಅವರಿಬ್ಬರಿಗೆ ಗೌರಿ ಹಬ್ಬದ ಗಿಫ್ಟ್ ಕೊಡ್ತಾ ಇದ್ದೀನಿ.
ಹಾಂ. ಹ್ಞೂ
ಸೊ ಇನ್ನು ಕಾಯಿ ಹಣ್ಣು ಎಲ್ಲ ಕೊಡಬೇಕಿತ್ತು, ನೆಕ್ಸ್ಟ್ ಇಯರಿಂದ ಕೊಡ್ತೀವಿ.
ಹ್ಞೂ
ಈಗ ಸುಮ್ಮನೆ ಗಿಫ್ಟ್ ಅಂತ ಕೊಡ್ತಾ ಇದೀವಿ ಅಷ್ಟೇ.
ಓಕೆ, ಇವಾಗೆಲ್ಲ ಬ್ಯುಸಿ ಇದ್ದೀರಾ ಅನಿಸುತ್ತೆ, ಎಲ್ಲ ಹೊರಟಿದ್ದೀರಾ?
ಹೌದು, ಮದುವೆಗೆ ಹೊರಟಿದ್ದೀವಿ, ಮದುವೆಗೆ ಹೊರಟಿದ್ದೀವಿ.
ಓಕೆ.
ಜಾಗ ಚೇಂಜ್ ಆಯ್ತಲ್ಲ ಹಂಗಾಗಿ.
ಹಾಯ್ ಮಾಡು.
ಮತ್ತೆ ಫಾಸ್ಟ್ ಆಯ್ತು. ಫಾಸ್ಟ್.